ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ನಾನು ನಿಮ್ ಜೊತೆಗೆ ಚರ್ಚೆ ಮಾಡ್ತಾ ಇರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ನೀವು ಸರಿಯಾಗಿ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದೀರಾ ಎನ್ನುವ ವಿಷಯ. ಸರಿ, ಹಾಗಾದ್ರೆ ಈ ದಿನ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು, ಚರ್ಚೆ ಮಾಡ್ಬೇಕಾಗಿರುವಂತಹ ಅಂಶ ಏನು? ನಾವು ಮೂತ್ರ ವಿಸರ್ಜನೆ ಮಾಡುವ ಕ್ರಮ ಸರಿಯಾಗಿದೆಯಾ? ಮೊದಲು ನಾವು ಎಲ್ಲಿ ಹೋಗೋಣ ಹಾಗಾದ್ರೆ? ಇದು ಸರಿಯಾಗಿದೆಯಾ ಅಂತ ತಿಳ್ಕೊಳ್ಬೇಕಾದ್ರೆ ಮಕ್ಕಳ ಕಲಿಕೆಯಿಂದ ಪ್ರಾರಂಭ ಮಾಡ್ಬೇಕು. ನಾವು ದೊಡ್ಡವರಾಗ್ಬಿಟ್ಟಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಎಲ್ಲಾ ರೀತಿ ನೀತಿ ನಡೆನುಡಿ ಪ್ರಾರಂಭ ಆಗುವ ಹಂತ ಯಾವುದು? ಮಕ್ಕಳಿದ್ದಾಗ. ಆಗ ಕಲ್ಸಿರ್ತಾರೆ, ಸ್ನಾನ ಹೀಗ್ ಮಾಡ್ಬೇಕು, ಬ್ರಷ್ ಹೀಗ್ ತಿಕ್ಬೇಕು, ಮೂತ್ರ ಹೀಗ್ ಮಾಡ್ಬೇಕು, ಟಾಯ್ಲೆಟ್ಗೆ ಹೀಗ್ ಹೋಗ್ಬೇಕು, ಇಂಥವೆಲ್ಲ ಸೂಕ್ಷ್ಮ ಸೂಕ್ಷ್ಮ ವಿಷಯಗಳು ನೀಟಾಗಿ ಕಲ್ತಿಲ್ಲ ಅಂತ ಹೇಳಿದ್ರೆ ರೋಗಗಳು ನಮ್ಮನ್ನ ನೀಟಾಗಿ ಆವರಿಸ್ಕೊಳ್ಳತ್ತೆ. ಅದೇ ಪ್ರಕಾರದಲ್ಲಿ ನಾವು ಮಾಡುವ ಮೂತ್ರ ವಿಸರ್ಜನೆ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ, ಈಗ ಹೆಚ್ಚಾಗಿ ಕಾಣಿಸ್ತಾ ಇದೆಯಲ್ಲ ಪುರುಷರಲ್ಲಿ ಕಾಣಿಸಿಕೊಳ್ಳುವಂತಹ ಕಿಡ್ನಿ ಸ್ಟೋನ್ಗಳು, ಹಾಗೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇರುವಂತಹ ಮೂತ್ರ ವಿಸರ್ಜನಾಂಗದ ಇನ್ಫೆಕ್ಷನ್ಗಳು, ಇವೆಲ್ಲವೂ ನಾವು ಕ್ರಮ ತಪ್ಪಿ ಮಾಡುವ ಮೂತ್ರ ವಿಸರ್ಜನೆಯಿಂದ ಆಗತ್ತೆ. ಹಾಗಾದ್ರೆ ಏನದು ಅಷ್ಟು ದೊಡ್ಡ ವಿಶೇಷವಾಗಿರುವಂತದ್ದು? ಎಲ್ಲರೂ ಮಾಡ್ದ ಹಾಗೆ ಟಾಯ್ಲೆಟ್ ಮಾಡೋದು, ಹಾಗೆ ಮೂತ್ರ ವಿಸರ್ಜನೆ ಮಾಡುವುದು ಅಲ್ಲ. ಈಗ ಬರೋಣ, ಈಗ ಮಕ್ಕಳು ಮೂತ್ರ ಮಾಡ್ತಾ ಇದ್ದಾರೆ, ತಂದೆ ತಾಯಿಯರು ಏನ್ ಮಾಡ್ತಾರೆ? ಈಗ ಮಗು ಒಂದು ಮೂತ್ರ ಮಾಡ್ತಾ ಇದೆ, ತಂದೆ ತಾಯಿ ಏನ್ ಮಾಡ್ತಾರೆ? ಎಷ್ಟೋ ತನಕ ಕೂತ್ಕೊಂಡಿದ್ಯಾ, ಬಾ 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 ಬೇಗ ಬಾ, ಎಷ್ಟೋ ತನಕ ಮೂತ್ರ ಮಾಡ್ತಾ ಇರೋದದು ಅಂತ ಹೇಳ್ಬಿಟ್ಟು ಮಗು ಆಗ ಏನ್ ಮಾಡತ್ತೆ, ಸ್ವಲ್ಪ ಮೂತ್ರವನ್ನ ತನ್ನ ಮೂತ್ರ ವಿಸರ್ಜನಾಂಗದಲ್ಲಿಯೇ ಉಳಿಸ್ಕೊಂಡು ಎದ್ದು ಓಡ್ ಬರತ್ತೆ. ಇದನ್ನೇ ಎಲ್ಲರೂ ಹೆಚ್ಚಾಗಿ ನಾವು ಅಭ್ಯಾಸ ಮಾಡ್ಕೊಂಡಿರ್ತೇವೆ. ಹಾಗೆ ಮಕ್ಕಳು ನೀರ್ ಅಕಸ್ಮಾತ್ ಹೆಚ್ಚಿಗೆ ಕುಡಿದ್ರೆ ಟೀಚರ್ ಬೈತಾರೆ, ಮೂತ್ರ ಮಾಡಬಾರ್ದು ಅಂತ ಅದನ್ನ ತಡೆ ಹಿಡ್ಕೊಳ್ಳೋದು. ಯಾವುದೇ ಕೆಲಸದ ಒತ್ತಡದಿಂದ ಪುರುಷರು ಮೂತ್ರವನ್ನ ತಡೆ ಹಿಡ್ಕೊಳ್ಳೋದು, ವೆಹಿಕಲ್ ಮೇಲೆ ಹೋಗ್ಬೇಕಾದ್ರು, ಇನ್ನೊಂದು ಸಂದರ್ಭದಲ್ಲಿ ಆಫೀಸಲ್ಲಿ ಕೆಲಸ ಮಾಡುವಾಗ ಎಲ್ಲಾ ಒತ್ತಡಗಳಿಂದ ಮೂತ್ರ ತಡೆ ಹಿಡಿಯೋದು ಕೂಡ ಬಹಳ ದೊಡ್ಡ ತಪ್ಪು. ನೀರು ಹೆಚ್ಚಿಗೆ ಕುಡಿದ್ರೆ ಹೆಚ್ಚಿಗೆ ಮೂತ್ರ ವಿಸರ್ಜನೆ ಮಾಡ್ಬೇಕಾಗತ್ತೆ ಅಂತ ನೀರನ್ನು ಕುಡಿದೇ ಇರೋದು ಕೂಡ ತಪ್ಪು. ನಮ್ಮ ದೇಹ ಕೇಳಿದಾಗ ಅಷ್ಟು ನೀರು ಕುಡಿದೇ ಇರೋದು ಕೂಡ ತಪ್ಪು. ಹಾಗಾದ್ರೆ ಈಗ ಮೂತ್ರ ವಿಸರ್ಜನೆ ಹೇಗೆ ಮಾಡಬೇಕು? ಮಕ್ಕಳು ಮೂತ್ರ ವಿಸರ್ಜನೆ ಮಾಡಲು ಕಲಿತಾ ಇರ್ಬೇಕಾದ್ರೆ ಮಕ್ಕಳಿಗೆ ಸಂಪೂರ್ಣ ಮೂತ್ರ ವಿಸರ್ಜನೆ ಮಾಡಿ ಬಾ ಅನ್ನೋದನ್ನ ಕಲಿಸ್ಬೇಕು. ಕೊನೆಯ ಹನಿ, ಮೂತ್ರದ ಕೊನೆಯ ಹನಿ ಸಂಪೂರ್ಣ ವಿಸರ್ಜನೆ ಆಗುವ ತನಕ ಮಕ್ಕಳಿಗೆ ಕಿರಿಕಿರಿ ಮಾಡಬಾರ್ದು. ಅದರಿಂದ ಮಗು ಸಂಪೂರ್ಣ ಮೂತ್ರ ವಿಸರ್ಜನೆ ಮಾಡೋದನ್ನ ಕಲಿಯತ್ತೆ, ಮೂತ್ರ ವಿಸರ್ಜನಾಂಗ ಸ್ವಚ್ಛವಾಗಿರತ್ತೆ. ಕಾಫಿ ಮತ್ತೆ ಚಹಾ ನೀವು ಕುಡಿತೀರಾ, ಅದರ ಲೋಟದ ತಳದಲ್ಲಿ ಏನು ಉಳಿದಿರತ್ತೆ? ಲೋಟದ ತಳದಲ್ಲಿ ಸ್ವಲ್ಪ ಕಾಫಿ ಪುಡಿಯ ಹಿಟ್ಟಿನಂಶ ಆಮೇಲೆ ಚಹಾ ಪುಡಿಯ ಹಿಟ್ಟಿನ ಅಂಶ ಅಂಟ್ಕೊಂಡಿರತ್ತೆ ದಪ್ಪದಾಗಿ ಅಲ್ವಾ. ಮೂತ್ರ ಕೋಶದ ಕೊಳವೆಗಳು ದೇಹದ ಉಷ್ಣತೆಯಿಂದ ಯಾವುದೇ ರೀತಿಯ ಅಂಶವನ್ನ ಒಳಭಾಗದಲ್ಲಿ ಇಟ್ಕೊಳ್ಳೋದಿಲ್ಲ, ಅದು ಸಂಪೂರ್ಣ ಹೊರಭಾಗಕ್ಕೆ ಹಾಕುವ ಕ್ರಿಯೆಯನ್ನ ಹೊಂದಿರತ್ತೆ, ಅಭ್ಯಾಸ ಮಾಡ್ಕೊಂಡಿರತ್ತೆ. ನಾವು ಒತ್ತಾಯ ಪೂರ್ವಕವಾಗಿ ಕೊನೆಯ ಒಂದು ಹತ್ತು ಹದಿನೈದು ಹನಿಗಳನ್ನ ಅಲ್ಲೇ ಉಳಿಸೋದ್ರಿಂದ ಏನಾಗಿರತ್ತೆ, ಚಹಾದ ಅಥವಾ ಕಾಫಿಯ ಕಪ್ಪಲ್ಲಿ ಕೊನೆಯ ಭಾಗದಲ್ಲಿ ಉಳ್ಕೊಂಡಿರುತ್ತಲ್ಲ, ಫಿಲ್ಟರ್ ಆಗಿ ಉಳ್ಕೊಂಡಿರುತ್ತಲ್ಲ ಹಿಟ್ಟಿನ ಅಂಶ, ಆ ಜಿಡ್ಡಿನ ಹಾಗೆ ಮೂತ್ರಕೋಶದ ಕೊಳವೆಯಲ್ಲಿ ಉಳ್ಕೊಳ್ಳುತ್ತೆ. ಇದು ಪ್ರತಿದಿನ ಅಷ್ಟೇ ಪ್ರಮಾಣದಲ್ಲಿ ಉಳಿಸ್ತಾ ಉಳಿಸ್ತಾ ಹೋದಾಗ ಇನ್ಫೆಕ್ಷನ್ಗಳಾಗೋದು, ಕಿಡ್ನಿ ಸ್ಟೋನ್ಗಳಾಗೋದು, ಅದು ಗಟ್ಟಿಯಾಗಿ ಹರಳಿನ ಆಕಾರದಲ್ಲಿ ಅಲ್ಲೇ ಕುತ್ಕೊಳ್ಳತ್ತಲ್ವಾ. ನಾವ್ ಅದನ್ನ ಹೊರಗಡೆ ಹಾಕ್ತಾನೆ ಇರೋದಿಲ್ಲ. ಇದು ಕ್ರಮ ತಪ್ಪಿದ ಮೂತ್ರ ವಿಸರ್ಜನೆಯಿಂದ ಆಗುವಂತಹ ಸಮಸ್ಯೆ. ಇದನ್ನ ಯಾವುದೇ ಡಾಕ್ಟರ್ಗಳು ನೀವು ಸಮಸ್ಯೆಗಳನ್ನ ತೆಗೆದುಕೊಂಡು ಹೋದಾಗ ನೀವು ಕ್ರಮ ತಪ್ಪಿದ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಹೇಳೋಲ್ಲ. ಈ ಕ್ರಮ ತಪ್ಪಿದ ಮೂತ್ರ ವಿಸರ್ಜನೆ ಯಾವುದೋ ಒಂದು ಎರಡು ಸತಿ ಆಗಿರುವುದ್ರಿಂದ ಆಗೋದಿಲ್ಲ. ನಿಮ್ಮ ಪ್ರಥಮ ಹಂತದ ಮಕ್ಕಳ ದಿನಚರಿಯಿಂದ ಹಿಡಿದು ಬೆಳೆದು ಬಂದು ವಯೋವೃದ್ಧರಾಗುವ ತನಕ ನೀವು ಏನು ಚಾಲ್ತಿಯಲ್ಲಿ ಇಟ್ಕೊಳ್ತಿರಲ್ಲ ಮೂತ್ರ ವಿಸರ್ಜನೆ ಮಾಡುವ ಶೈಲಿ, ಅದರಿಂದ ಉಂಟಾಗತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು ನೋಡಿ, ಮೂತ್ರ ವಿಸರ್ಜನೆಯನ್ನ ಸಂಪೂರ್ಣ ವಿಸರ್ಜನೆ ಮಾಡುವ ಅಭ್ಯಾಸ, ದೇಹಕ್ಕೆ ಬೇಕಾದಾಗ ನೀರು ಕುಡಿಯುವ ಅಭ್ಯಾಸ, ಹೆಚ್ಚಿಗೆ ಒತ್ತಡದಿಂದ ಮೂತ್ರ ಬಂದಾಗ ಅದನ್ನ ತಡೆ ಹಿಡಿಯದೇ ಇರುವ ಹಾಗೆ ಅಭ್ಯಾಸ, ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಮುಜುಗರ ಪಟ್ಕೊಳ್ಳದೆ ಇರುವಂತಹ ಅಭ್ಯಾಸ. ನಾಲ್ಕು ಜನರಿದ್ದಾರೆ ಅಂದ್ರೆ ಒಂಥರ ಮುಜುಗರ ಪಟ್ಕೊಳ್ಳೋದು, ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡಸರಾಗಿರ್ಬೋದು, ಏನ್ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ ಯಾರಾದ್ರೂ ಚಾಳಿಸ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಮೂತ್ರ ವಿಸರ್ಜನೆಯನ್ನ ತಡೆ ಹಿಡ್ಕೊಳ್ಳೋದು, ಇದು ದೊಡ್ಡ ತಪ್ಪು. ಇದರಿಂದ ದೇಹಕ್ಕೆ ಆಗುವ ನಷ್ಟವನ್ನ ಬೇರೆಯವರು ತುಂಬಿಕೊಡೋದಿಲ್ಲ. ಆದ್ರಿಂದ ಮಕ್ಕಳಿಗೆ ಮೂತ್ರ ವಿಸರ್ಜನೆ ಮಾಡುವಾಗ ಸಂಪೂರ್ಣ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಹಾಗೆ ಅದನ್ನ ತಿಳಿಸಿ, ಸಂಪೂರ್ಣ ಮಾಡ್ದ್ಯಾ, ಎಲ್ಲ ಪೂರ ಖಾಲಿ ಆಯ್ತಾ ಅಂತ ಹೇಳ್ಬಿಟ್ಟು ತಿಳಿಸಿ ಅದನ್ನ ಅಭ್ಯಾಸವನ್ನ ಮಾಡಿಸಿ. ಮಗುವಿನ ನಗುವಿಗೂ ವಯೋವೃದ್ಧರ ತನಕ ಅವರ ಆರೋಗ್ಯದ ನಗುವಿಗೂ ಕಾರಣರಾಗಿ. ಮೂತ್ರ ವಿಸರ್ಜನೆಯನ್ನ ಅಲ್ಲೇ ಉಳಿಸಿ ಉಳಿಸಿ ಕೊಳಿಸಿದ ಹಾಗೆ ಲೆಕ್ಕ ಅಲ್ವಾ? ಡೈಲಿ ಅಷ್ಟು ಪ್ರಮಾಣ ಅಲ್ಲಿ ಉಳಿತಾ ಇದೆ ಅಂತ ಹೇಳಿದ್ರೆ ಒಂದು ಸಮಸ್ಯೆ ಪ್ರಾರಂಭ ಆಗ್ತಾ ಇದೆ ಅಂತ ಅರ್ಥ. ಆದ್ರಿಂದ ಕ್ರಮ ತಪ್ಪಿದ ಮೂತ್ರ ವಿಸರ್ಜನೆಯನ್ನ ನಿಲ್ಲಿಸಿ ಕ್ರಮಬದ್ಧವಾಗಿ ಮೂತ್ರ ವಿಸರ್ಜನೆ ಮಾಡೋದನ್ನ ಅಭ್ಯಾಸ ಮಾಡಿಸಿ ಮಕ್ಕಳಿಗೂ ಮತ್ತೆ ನೀವು ಕೂಡ. ಇತ್ತೀಚಿನ ದಿನಗಳಲ್ಲಿ ಆಹಾರವೇ ಕಲುಷಿತ ಜಾಸ್ತಿ ಆಗಿರೋದ್ರಿಂದ ಮೂತ್ರಪಿಂಡಗಳು ಎಷ್ಟೇ ಫಿಲ್ಟರ್ ಮಾಡಿದ್ರು ಕೂಡ ಫಿಲ್ಟರ್ ಆಗದೆ ಇರುವಂತಹ ಸಮಸ್ಯೆಗಳ ಆಹಾರ ನಮ್ಮ ದೇಹಕ್ಕೆ ಸೇರಿರತ್ತೆ. ಅದ್ರ ಜೊತೆಗೆ ನಾವು ಕೂಡ ಮೂತ್ರ ವಿಸರ್ಜನೆಯನ್ನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಏನಾಗತ್ತೆ? ನೀವು ಇದನ್ನ ಗಮನಿಸಿ. ಇದು ಸರಳ ಸೂಕ್ಷ್ಮವಾಗಿರುವಂತಹ ಜನರಲ್ ನಾಲೆಡ್ಜ್, ಸಾಮಾನ್ಯ ತಿಳುವಳಿಕೆಯ ವಿಷಯ. ಇದು ಡಾಕ್ಟರ್ಗಳು ಮಾಹಿತಿ ನೀಡುವ ವಿಷಯ ಅಲ್ಲ. ಯಾಕಂದ್ರೆ ದೇಹಕ್ಕೆ ಹೇಗೆ ಸೇವಿಸ್ತೇವೋ ಹಾಗೆ ವಿಸರ್ಜನೆ ಮಾಡೋದು ಕೂಡ ಸರಳವಾಗಿರುವಂತಹದ್ದು. ಇದನ್ನ ಕ್ರಿಟಿಕಲ್ ಮಾಡ್ಕೊಳ್ಬಾರ್ದು, ದೊಡ್ಡ ಸಮಸ್ಯೆ ಆಗುವ ಹಾಗೆ ಮಾಡ್ಕೊಳ್ಬಾರ್ದು ಎನ್ನುವುದಕ್ಕೆ ಈ ಒಂದು ವಿಡಿಯೋ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಹಾಗಾದ್ರೆ ನಿಮ್ಮ ಮಕ್ಕಳಿಗೆ ಕ್ರಮಬದ್ಧವಾಗಿರುವಂತಹ ಮೂತ್ರ ವಿಸರ್ಜನೆಯನ್ನ ಕಲಿಸುವುದರ ಜೊತೆಗೆ ಸ್ವಚ್ಛತೆಯನ್ನ ತಿಳಿಸ್ಕೊಡಿ. ಕೈಕಾಲುಗಳನ್ನ ತೊಳ್ಕೊಳ್ಳೋದು, ಮೂತ್ರ ವಿಸರ್ಜನಾಂಗವನ್ನ ಶುದ್ಧ ಮಾಡ್ಕೊಳ್ಳುವಂಥದ್ದು ಕೂಡ ಮುಜುಗರ ಪಟ್ಕೊಳ್ಳುವಂತಹದ್ದಲ್ಲ. ಇವುಗಳು ತಂದೆ ತಾಯಿಯಾದವರು ಸಹಜವಾಗಿ ಮಕ್ಕಳಿಗೆ ಕಲಿಸ್ಬೇಕಾಗಿರುವಂತದ್ದು. ಈ ರೀತಿ ಈ ಒಂದು ವಿಷಯವನ್ನ ನೀಟಾಗಿ ಫಾಲೋ ಮಾಡಿದ್ರೆ ಮಕ್ಕಳು ಆರೋಗ್ಯವಂತ ಯುವಕರಾಗ್ತಾರೆ, ಆರೋಗ್ಯವಂತ ವಯೋವೃದ್ಧರು ಕೂಡ ಆಗಿ ಜೀವನವನ್ನ ಸಾಗಿಸ್ಲಿಕ್ಕೆ ಕಾರಣವಾಗತ್ತೆ. ಮಾಹಿತಿ ಇಷ್ಟ ಆಯ್ತಾ? ಹೌದು ಅಲ್ವಾ? ನೀವೇ ನಿಮ್ಮ ಮನಸ್ಸಿನೊಳಗಡೆ ಚಿಂತನೆ ಮಾಡಿ. ಸರಿ, ಹಾಗಾದ್ರೆ ಮತ್ತೊಂದು ವಿಶೇಷ ಸರಳ ಸಾಮಾನ್ಯ ಮಾಹಿತಿಯ ಜೊತೆಗೆ ನಿಮ್ಮ ಜೊತೆಗೆ ಬರ್ತೇನೆ. ಅಲ್ಲಿಯ ತನಕ ಟಾಟಾ, ಬಾಯ್ ಬಾಯ್.